ಕರ್ನಾಟಕ ಸಂಘದ ವತಿಯಿಂದ 8ನೇ ವರ್ಷದ ಎಂ.ಶಿವಲಿಂಗಯ್ಯ ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಮಾರ್ಚ್ 21ರಂದು ಸಂಜೆ 5:30ಕ್ಕೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಅಂತ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಗರಸಭೆ ಮಾಜಿ ಅಧ್ಯಕ್ಷ ವಿಜಯಲಕ್ಷ್ಮಿ ರಘುನಂದನ್ ವಹಿಸಲಿದ್ದು, ಮಾಜಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ರಘುನಂದನ್ ವಹಿಸಲಿದ್ದು, ಖ್ಯಾತ ವೈದ್ಯೆ ಡಾಕ್ಟರ್ ಎನ್ಆರ್ ರಾಜೇಶ್ವರಿ ಅವರಿಗೆ ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ ಪ್ರಶಸ್ತಿ ಪ್ರದಾನ ಮಾಡಿ ಅಭಿನಂದಿಸುವರು ಎಂದರು. ರೈತ ನಾಯಕಿ ಕೆಎಸ್ ನಂದಿನಿ ಜಯರಾಮ್ ಅಭಿನಂದನಾ ನುಡಿಗಳನ್ನಾಡಲಿದ್ದು, ದತ್ತಿದಾನಿಗಳಾದ ಎಂಕೆ ಲಕ್ಷ್ಮಿ ಉಪಸ್ಥಿತರಿರಲಿದ್ದಾರೆ. ಪ್ರಶಸ್ತಿ ಪುರಸ್ಕೃತರಿಗೆ 10,000 ರೂಪಾಯಿ ನಗದು, ಪ್ರಶಸ್ತಿ ಫಲಕ ನೀಡಿ ಸನ್ಮಾನಿಸಲಾಗುತ್ತೆ ಎಂದರು.
8ನೇ ವರ್ಷದ ಎಂ.ಶಿವಲಿಂಗಯ್ಯ ಸಮಾಜ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭ 21/3/2025 ಶುಕ್ರವಾರ ಸಂಜೆ 5:30 ಗಂಟೆಗೆ ಕೆ.ವಿ. ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ. ನಿಮಗೆಲ್ಲ ತಿಳಿದಿರುವ ಹಾಗೆ ಶಿವಲಿಂಗಯ್ಯನವರು ಮಂಡ್ಯ ನಗರದ ಹೊಸಹಳ್ಳಿಯ ರೈತಾಪಿ ಕುಟುಂಬದಲ್ಲಿ ಹುಟ್ಟಿದಂಥವರು. ಕರ್ನಾಟಕ ಸಂಘ ಒಂದು ವಿಶೇಷವಾಗಿರ್ತಕ್ಕಂಥ ಕೆಲಸವನ್ನು ಏನು ಮಾಡ್ಕೊಂಡು ಬರ್ತಾ ಇದೆ ಅಂದರೆ, ಸಿದ್ಧಪ್ರಸಿದ್ಧರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಸ್ಥಾಪನೆ ಮಾಡದೆ ಸಾಮಾನ್ಯರು ಕೂಡ ತಮ್ಮ ಹಿರಿಯರ ಹೆಸರಿನಲ್ಲಿ ಪ್ರಶಸ್ತಿಗಳನ್ನು ಸ್ಥಾಪನೆ ಮಾಡಿ ಅದರಲ್ಲಿ ಸಾಧಕರಾಗಿರ್ತಕ್ಕಂಥವ್ರಿಗೆ, ಸಾಧನೆಯನ್ನು ಮಾಡಿದಂಥವ್ರಿಗೆ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಪ್ರಾರಂಭ ಮಾಡ್ಕೊಂಡು ಬಂದಿದೆ. ಅದರಂತೆ ಶಿವಲಿಂಗಯ್ಯನವರು ಒಬ್ಬರು ಸಾಮಾನ್ಯ ನೌಕರರಾಗಿ ನಿವೃತ್ತಿಯನ್ನು ಹೊಂದಿ ಹೊಸಳ್ಳಿಯಲ್ಲಿ ನೆಲೆಸಿದ್ದಂಥವರು. ಅವರ ಕುಟುಂಬದವರು ನಮ್ಮಲ್ಲೊಂದು ದತ್ತಿಯನ್ನು ಸ್ಥಾಪನೆ ಮಾಡಿ ಸಮಾಜ ಸೇವೆಯಲ್ಲಿ ನಿರತರಾಗಿರ್ತಕ್ಕಂಥವ್ರಿಗೆ ಪ್ರತಿ ವರ್ಷವೂ ಕೂಡ 10,000 ರೂಪಾಯಿ ನಗದಿನೊಡನೆ ಪ್ರಶಸ್ತಿ ಫಲಕವನ್ನು ನೀಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರಂತೆ 8ನೇ ವರ್ಷದ ಈ ವರ್ಷದ ಪ್ರಶಸ್ತಿಗೆ KR ಪೇಟೆಯ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ NR Rajeshwari ಅನ್ನೋರು ಕೊಡ್ತಾಯಿದ್ದೀವಿ. ರಾಜೇಶ್ವರಿ ಖಾಸಗಿಯಾಗಿ ವೈದ್ಯ ವೃತ್ತಿಯನ್ನು ಮಾಡ್ತಾ ಇರ್ತಕ್ಕಂಥವ್ರು. ಬಹುಶಃ ಅವರ ಮನೆತನ ಅವರ ಮಾವನಿಂದ ಪ್ರಾರಂಭಗೊಂಡು ಮಡುವಿನಕೋಡಿ ಗಣೇಶ್ ಗೌಡರು ಅಂಥೇಳಿ KR ಪೇಟೆಯಲ್ಲಿ ಗಣೇಶ್ ಗೌಡರು ಭಾಳ ಹಳಬರು. ನಮ್ಮ ಶ್ರೀರಂಗಪಟ್ಟಣದ ಸಿ ಬಂದೇಗೌಡರು ಮುಂತಾದವ್ರ ಜೊತೆಯಲ್ಲಿ ಅವರು 5 ರೂಪಾಯಿಗೆ 2 ರೂಪಾಯಿಗೆ ವೈದ್ಯಕೀಯ ಸೇವೆಯನ್ನು ದೊರಕಿಸ್ಕೊಡ್ತಾ ಇದ್ದಂಥವ್ರು. ಅವರು ಇತ್ತೀಚೆಗೆ ನಿಧನರಾದರು. ಅವರು ಒಂದು 2-3 ವರ್ಷಗಳ ಹಿಂದೆ. ಅವರ ಸೊಸೆ ಇವರು ಡಾಕ್ಟರ್ NR Rajeshwari ಅಂತೇಳಿ ಬೆಂಗಳೂರಿನವರು. ಅವರು ಅಲ್ಲಿಗೆ ಮದುವೆಯಾಗ ಬಂದ ಮೇಲೆ ಅವರೇ ಖಾಸಗಿಯಾಗಿ ಮಹಿಳಾ ಮತ್ತು ಮಕ್ಕಳ ಒಂದು ಜನರಲ್ ಡಾಕ್ಟ್ರವರು, ಆದರೆ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ. ಮಹಿಳೆಯರನ್ನು, ಮಕ್ಕಳನ್ನು, ಸಾರ್ವಜನಿಕರನ್ನು ಇವತ್ತಿನವರೆಗೂ ಕೂಡ ಒಂದು 20 ರೂಪಾಯಿ, 25 ರೂಪಾಯಿ ಕನ್ಸಲ್ಟೇಷನ್ ಫೀಸ್ನಲ್ಲಿ ಅವರಿಗೆಲ್ಲ ಉತ್ತಮವಾದಂಥ ವೈದ್ಯಕೀಯ ಸೌಲಭ್ಯವನ್ನು ದೊರಕಿಸಿಕೊಡ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಮೊನ್ನೆ ಪ್ರಜಾವಾಣಿಯಲ್ಲಿ ಇವರ ಬಗ್ಗೆ ಒಂದು ಲೇಖನ ಪ್ರಕಟ ಆಯಿತು. ಅದನ್ನು ಅನುಸರಿಸಿ ಸಾಕಷ್ಟು ಜನರನ್ನು ನಾವು KR ಪೇಟೆಯಲ್ಲಿ ವಿಚಾರ ಮಾಡಿ ಇವರು ಕೊಡುವಂಥ ತೀರ್ಮಾನವನ್ನು ತೆಗೆದುಕೊಂಡ್ವಿ. ಏಕೆಂದರೆ ಇವತ್ತು 20 ರೂಪಾಯಿ, 30 ರೂಪಾಯಿ ಕನ್ಸಲ್ಟೇಷನ್ ಫೀಸು ಒಂದು ಕನಸಿನ ಮಾತು ಇವತ್ತು. ಅಂಥದ್ರಲ್ಲಿ ಇಡೀ ತಮ್ಮ ಔಷಧಾಲಯ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಅದು ಕಿಕ್ಕಿರಿದು ಸೇರ್ತದೆ ಎನ್ನುವಂಥದ್ದು ಕೂಡ ಇವತ್ತಿನ ಸಂದರ್ಭದಲ್ಲಿ ಆಶ್ಚರ್ಯಕರವಾದಂಥ ವಿಷಯ. ಆ ದೃಷ್ಟಿಯಿಂದ ಅವರನ್ನು ಪ್ರೋತ್ಸಾಹಿಸಬೇಕು ಅನ್ನುವ ಕಾರಣದಿಂದಾಗಿ ಅವರಿಗೆ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ. ಅದು 10,000 ರೂಪಾಯಿನ ನಗದು ಮತ್ತು ಪ್ರಶಸ್ತಿ ಫಲಕವನ್ನು ಒಳಗೊಂಡಿರ್ತದೆ. ನಮ್ಮ ಅಧ್ಯಕ್ಷತೆಯನ್ನು ಶ್ರೀಮತಿ ವಿಜಯಲಕ್ಷ್ಮಿ ರಘುನಂದನ್ ಅವರು, ನಮ್ಮ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರು, ಮಂಡ್ಯ ಕರ್ನಾಟಕ ಸಂಘದ ಅವರು ವಹಿಸ್ತಾರೆ. ಶ್ರೀಮತಿ KR Nandini Jayaram, Shrimati KR Nandini, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಮಂಡ್ಯ ಪ್ರಶಸ್ತಿ ಪ್ರದಾನ ಮಾಡ್ತಾರೆ. ಶ್ರೀಮತಿ KS Nandini Jayaram, ರೈತ ನಾಯಕಿ, KR ಪೇಟೆ ಅವರು ಅಭಿನಂದನಾ ನುಡಿಗಳನ್ನು ಆಡ್ತಾರೆ. ಮತ್ತು ಅವರ ಕುಟುಂಬದ ಪರವಾಗಿ MK ಲಕ್ಷ್ಮಿಯವರು ವೇದಿಕೆ ಮೇಲಿರ್ತಾರೆ. ಇಷ್ಟು ಕಾರ್ಯಕ್ರಮ ಅವತ್ತು 5:30ಗೆ ಪ್ರಾರಂಭವಾಗಿ ಮುಕ್ತಾಯ ಆಗ್ತದೆ. ದಯಮಾಡಿ ತಾವೆಲ್ಲರೂ ಕೂಡ ಆಗಮಿಸಬೇಕು ಅಂತ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಖಜಾಂಚಿ ಮಂಜುಳಾ ಉದಯಶಂಕರ್, ನಿರ್ದೇಶಕ ನಾಗಪ್ಪ ಹಾಜರಿದ್ದರು.